ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ನಂದಿಗುಂದ ಗ್ರಾಮದಲ್ಲಿ ಶ್ರೀ ಕಾಳಿಕಾಂಬ ಗೆಳೆಯರ ಟ್ರಸ್ಟ್ ಅನ್ನು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ತಗಡೂರು ಬ್ಲಾಕ್ ಅಧ್ಯಕ್ಷರಾದ ಶ್ರೀ ಕೆ ರಂಗಸ್ವಾಮಿ, ವರುಣ ಬ್ಲಾಕ್ ಅಧ್ಯಕ್ಷರಾದ ಕೆ ರಮೇಶ್, ಮುದ್ದೇಗೌಡ, ಆರ್ ಜೆ ಸುನಿಲ್, ಮಹದೇವು ಗಾಣಿಗ, ಶ್ರೀ ಕಾಳಿಕಾಂಬ ಗೆಳೆಯರ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ಮಹೇಶ್, ಗೌರವ ಅಧ್ಯಕ್ಷರಾದ ಮಹದೇವು, ನಾಗರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ನಂದೀಶ್, ಉಪಾಧ್ಯಕ್ಷರಾದ ರೇಣುಕಾ ಮಹೇಶ್, ತಾಲೂಕು ಗ್ಯಾರಂಟಿ ಯೋಜನೆಯ ಸದಸ್ಯರಾದ ನಂದೀಶ್, ಮಾಧ್ಯಮ ಸಲಹೆಗಾರರಾದ ಮರಡಿಹುಂಡಿ ಪುಟ್ಟಸ್ವಾಮಿ, ಗಾಣಿಗ ಸಮಾಜದ ರಮೇಶ್, ನಂದಿಗುಂದ ಗ್ರಾಮದ ಮುಖಂಡರಾದ ಶಿವು, ವಿಶ್ವನಾಥ್ ಶೆಟ್ಟಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಸೋಮಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಬುಲೆಟ್ ಮಹದೇವು, ಪ್ರದೀಪ್, ಮಹೇಶ್, ನಾಗೇಂದ್ರ, ಜಗದೀಶ್, ನಂದಿಗುಂದ ಗ್ರಾಮದ ಮುಖಂಡರಾದ ಸಾಹುಕಾರ್ ಆನಂದ್, ಮಲ್ಲಪ್ಪ, ನಾಗೇಂದ್ರ, ಮಹದೇವಸ್ವಾಮಿ, ಉಮೇಶ್, ಪ್ರಸಾದ್, ಕೂಸಯ್ಯ, ಶ್ರೀ ಕಾಳಿಕಾಂಬ ಗೆಳೆಯರ ಟ್ರಸ್ಟ್ನ ಉಪಾಧ್ಯಕ್ಷರಾದ ನಾಗರಾಜ್, ಖಜಾಂಚಿಗಳಾದ ನಂದೀಶ್, ಕಾರ್ಯದರ್ಶಿಗಳಾದ ಜಯರಾಮ್, ಸದಸ್ಯರುಗಳಾದ ಮಹದೇವಸ್ವಾಮಿ, ರಂಗಸ್ವಾಮಿ, ರವಿ, ಮನೋಜ್, ಇನ್ನೂ ಹಲವು ಮುಖಂಡರು ಭಾಗವಹಿಸಿದ್ದರು.
ಐದಾರು ಸಮುದಾಯದವರು, ಸವಿತಾ ಸಮುದಾಯದವರು, ಮಡಿವಾಳ ಸಮುದಾಯದವರು, ಗಾಣಿಗ ಸಮುದಾಯದವರು, ಮತ್ತಿನ್ಯಾರು ಹೆಚ್ಚಿಗೆಗಾರ ಸಮುದಾಯದವರು, ಕಮ್ಮಾರ, ಕುಂಬಾರ, ಕಮ್ಮಾರ ಸಮಾಜ, ಕಮ್ಮಾರ ಸಮಾಜದವರು, ಕುಂಬಾರ, ಸವಿತಾ, ಗಾಣಿಗರು ಇವರೆಲ್ಲರೂ ಸೇರಿ ಒಂದು ಟ್ರಸ್ಟ್ ನ ಮಾಡಿಕೊಂಡು ಅದು ಉದ್ಘಾಟನಾ ಕಾರ್ಯಕ್ರಮ ಅಂತ ಹೇಳಿ ಇವತ್ತು ನಮ್ಮನ್ನೆಲ್ಲರನ್ನೂ ಕರೆದಿದ್ದಾರೆ. ಈಗಾಗಲೇ ಸ್ವಾಗತ ಮಾಡಿ ಎಲ್ಲರ ಹೆಸರನ್ನು ಹೇಳಿದ್ದಾರೆ. ಹಿಂದುಳಿದ ವರ್ಗ ಬಹಳ ಜನ ಇದ್ದಾರೆ, ಆದ್ರೆ ಯಾರು ಕೂಡ ಸಂಘಟಿತರಾಗಿರ್ಲಿಲ್ಲ. ಆದ್ರೆ ನೀವು ಇವತ್ತು ಎಲ್ಲ ಸಣ್ಣ ಸಮುದಾಯದವರು ಸೇರ್ಕೊಂಡು ಸಂಘಟಿತರಾಗಿ ಒಂದು ಟ್ರಸ್ಟ್ ಮಾಡೋದು ಬಹಳ ಸಂತೋಷದ ವಿಚಾರ. ಯಾಕೆಂತಂದ್ರೆ ಯಾವುದೇ ಒಂದು ಸಮುದಾಯ ಆಗ್ಲಿ, ಅದರಲ್ಲೂ ಮುಖ್ಯವಾಗಿ ಯಾರು ಹಿಂದುಳಿದವರು ಇರ್ತಾರೆ ಮತ್ತೆ ಜನಸಂಖ್ಯೆ ಸಣ್ಣ ಸಮುದಾಯದವರು ಇರ್ತಾರೆ, ಅವರೆಲ್ಲರೂ ಸಂಘಟಿತರಾಗ್ಲೇ ಇರ್ಬೇಕು. ಯಾಕೆಂತಂದ್ರೆ ಪ್ರಜಾಪ್ರಭುತ್ವದಲ್ಲಿ ಯಾರು ಸಣ್ಣ ಸಂಖ್ಯೆಯಲ್ಲಿ ಇರ್ತಾರೆ ಅವ್ರ ಧ್ವನಿ ಅಷ್ಟಾಗಿ ಕೇಳಿಸೋದಿಲ್ಲ. ಹಾಗಾಗಿ ಎಲ್ಲ ಸಣ್ಣ ಸಮುದಾಯದವರು ಒಗ್ಗಟ್ಟಾದ್ರೆ, ಒಗ್ಗಟ್ಟಾಗಿ ಒಂದೇ ದನಿಯಲ್ಲಿ ಮಾತನಾಡಿದ್ರೆ ಆಗ ಅವ್ರ ಧ್ವನಿ ಗಟ್ಟಿಯಾಗಿ ಕೇಳಿಸುತ್ತೆ, ಅವ್ರ ಹಕ್ಕುಗಳನ್ನಕ್ಕೋಸ್ಕರ ಹೋರಾಟ ಮಾಡಕ್ಕಾಗುತ್ತೆ. ಆಡಳಿತ ಮಾಡೋರು ಕೂಡ ಅವರ ಧ್ವನಿಯನ್ನ ಅವಾಗ ಅವ್ರು ಇಗ್ನೋರ್ ಮಾಡಕ್ಕಾಗದೆ ಖಂಡಿತ ದನಿಗೆ ಬೆಲೆ ಕೊಡ್ಲೇಬೇಕಾಗುತ್ತೆ, ನಿಮ್ಮ ಬೇಡಿಕೆಗಳನ್ನ ಪೂರೈಸಲೇಬೇಕಾಗುತ್ತೆ. ಹಾಗಾಗಿ ಹಿಂದುಳಿದವರೆಲ್ಲರೂ ಯಾವತ್ತೂ ಕೂಡ ಒಗ್ಗಟ್ಟಾಗಿರ್ಬೇಕು. ಇವತ್ತು ಆ ಕೆಲಸ ಮಾಡಿದ್ರೆ ಬಹಳ ಸಂತೋಷ. ಮತ್ತೆ ಕಾಳಿಕಾಂಬ ಟ್ರಸ್ಟ್ ನ ಯಾರ್ಯಾರು ಪದಾಧಿಕಾರಿಗಳಿದ್ದಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳು ತಿಳಿಸ್ತಿದ್ದೇನೆ. ಟ್ರಸ್ಟ್ ಮಾಡಿ ಸುಮ್ಮನೆ ಇದೇ ರೀತಿ ಫಂಕ್ಷನ್ ಮಾಡಿದ್ರೆ ನಮ್ಮನ್ನ ಕರೆದು ಹಾರ ಹಾಕಿದ್ರೆ ಸಾಲದು. ದಯವಿಟ್ಟು ನಿಮ್ಮ ನಿಮ್ಮ ಸಮುದಾಯಗಳ ಒಂದು ಒಳಿತಿಗೋಸ್ಕರ, ಅವ್ರ ಹಕ್ಕುಗೋಸ್ಕರ ಹೋರಾಟ ಮಾಡಿ. ನೀವು ಹೋರಾಟ ಮಾಡಿ ಏನೇ ಬೇಡಿಕೆ ಇಟ್ಟರು ಅದನ್ನ ಆದಷ್ಟು ಕಾನೂನು ಚೌಕಟ್ಟಿನಲ್ಲಿ ಪೂರೈಸುವಂತ ಪ್ರಯತ್ನ ನಾವು ಮಾಡ್ತೇವೆ. ಜನಪ್ರತಿನಿಧಿಯಾಗಿ ಅದು ನಮ್ಮ ಕೆಲಸ, ಆ ಕೆಲಸ ನಾವು ಮಾಡ್ತೇವೆ, ಮಾಡೇ ಮಾಡ್ತೀವಿ. ಇದೆಲ್ಲ ಹಿಂದುಳಿದ ವರ್ಗದವರು ಸೇರೋದ್ರಿಂದ ಜನಗಳ ಜಾತಿ ಗಣತಿ ಬಗ್ಗೆ ಕೂಡ ಒಂದೆರಡು ಮಾತುಗಳನ್ನ ಆಡ್ತಾ ಆಡ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವು ಜಾತಿ ಗಣತಿ ಅಂತಂದ್ರೆ ಬರೀ ಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಷ್ಟು ಮಾತ್ರ ಮಾಡಿಲ್ಲ. ಬದಲಾಗಿ ಎಲ್ಲ ಹಿಂದುಳಿದ ವರ್ಗದವರು ಆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಯಾವ್ಯಾವ ಸ್ಥಿತಿಗತಿಗಳಿದ್ದಾರೆ ಅನ್ನೋದು ಕೂಡ ಸ್ಟಡಿ ಮಾಡ್ತೀವಿ, ಅಧ್ಯಯನ ಮಾಡಿದ್ವಿ. ಅದರ ಆಧಾರದ ಮೇಲೆ ಯಾರಿಗೆ ಎಷ್ಟು ಮೀಸಲಾತಿ ಕೊಡಬೇಕು, ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕೂಡ ವರದಿ ಸಲಹೆಗಳನ್ನ ಕೊಟ್ಟಿದೆ. ಇವತ್ತು ಜನಸಂಖ್ಯೆ ನಮ್ದು ಅದಕ್ಕಿದೆ, ಜನಸಂಖ್ಯೆ ಇವತ್ತು ಕಮ್ಮಿ ಆಗೋಯ್ತು, ಅವ್ರದ್ದು ಜಾಸ್ತಿ ಆಗೋಯ್ತು, ಆ ರೀತಿ ಮಾಡಿದ್ರೆ ಜಾತಿ ಗಣತಿ ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಆಗುದಿಲ್ಲ. ಜನಸಂಖ್ಯೆ ಮುಖ್ಯ ಅಲ್ಲ, ಜನಸಂಖ್ಯೆಗಿಂತ ಹೆಚ್ಚಾಗಿ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಅವಕಾಶ ಮಾಡ್ಕೊಡೋದಿದೆಯಲ್ಲ, ಅದು ಬಹಳ ಮುಖ್ಯ. ಇವತ್ತು ನಮ್ಗೆ ಹಿಂದುಳಿದ ವರ್ಗದವ್ರ ಜನಸಂಖ್ಯೆ ಬಹಳಷ್ಟಿದೆ, ಸುಮಾರು ಐವತ್ತು ಪರ್ಸೆಂಟ್ ಮೇಲಿದೆ ರಾಜ್ಯದಲ್ಲಿ. ಆದ್ರೂ ಕೂಡ ನಮ್ಗೆ ಮೀಸಲಾತಿ ಸಿಗ್ತಾ ಇರೋದು ಬರೀ ಇಪ್ಪತ್ತೇಳು ಪರ್ಸೆಂಟ್. ಆದ್ರೆ ಈಗ ಮಾಡ್ತಿರುವಂತಹ ಜಾತಿ ಗಣತಿ ವರದಿಯಲ್ಲಿ ಹಿಂದುಳಿದ ವರ್ಗದವರಿಗೆ ಐವತ್ತೊಂದು ಪರ್ಸೆಂಟ್ ತನಕ ಮೀಸಲಾತಿ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರೆ. ಅದಾದ್ರೆ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರುತ್ತೆ, ಅವ್ರಿಗೆಲ್ಲರಿಗೂ ಕೂಡ ಶಿಕ್ಷಣಕ್ಕೆ, ಉದ್ಯೋಗಕ್ಕೆ ಹೆಚ್ಚು ಮೀಸಲಾತಿ ಸಿಗುತ್ತೆ. ಇವತ್ತು ಯಾಕೆ ನಾವು ಮೀಸಲಾತಿ ಮಾಡ್ತಿಲ್ಲ ಮತ್ತೆ ಹಿಂದುಳಿದ ವರ್ಗದವ್ರು ಎಷ್ಟೊಂದು ಜಾತಿಗಳು ಇವತ್ತು ನಮ್ಮ ನಮ್ಮಲ್ಲೇ ನಾವು ಜಗಳ ಆಡ್ತಾ ಇದೀವಿ, ಕಚ್ಚಾಟ ಆಡ್ತಾ ಇದೀವಿ. ಮೀಸಲಾತಿ ಪ್ರಮಾಣ ಕಮ್ಮಿ ಇರೋದೇ ಅದಕ್ಕೆ ಮುಖ್ಯ ಕಾರಣ. ಮೀಸಲಾತಿ ಪ್ರಮಾಣ ಕಮ್ಮಿ ಇರೋದಕ್ಕೆ ನಾವು ನಾವು ಹಿಂದುಳಿದ ವರ್ಗದವ್ರೆ ನಮ್ಗೆ ಮೀಸಲಾತಿ ಜಾಸ್ತಿ ಮಾಡಿ ಅಥವಾ ಆ ಕ್ಯಾಟಗರಿ ಒಳಗೆ ನಮ್ಗೆ ಮೀಸಲಾತಿ ಜಾಸ್ತಿ ಸಿಗುತ್ತೆ, ಹಾಗಾಗಿ ಈಗಿನ ಕ್ಯಾಟಗರಿ ಬದಲಾಯಿಸಿ ಆ ಕ್ಯಾಟಗರಿ ಹಾಕೊಳ್ಳಿ ಅಂತ ಹೇಳಿ ಕಚ್ಚಾಡ್ತಿದ್ದೀವಿ. ಅದೇ ಮೀಸಲಾತಿ ಪ್ರಮಾಣ ಎಲ್ಲರಿಗೂ ಜಾಸ್ತಿ ಆದ್ರೆ ಆ ರೀತಿ ನಾವು ಕಚ್ಚಾಡೋದು ನಿಲ್ಲೋದಕ್ಕೆ ನಿಲ್ಸೋದಕ್ಕೆ ಸಾಧ್ಯ ಆಗುತ್ತೆ, ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಐವತ್ತು ಪರ್ಸೆಂಟ್ ಮೀಸಲಾತಿ ಮಿತಿಯನ್ನ ಏನು ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಹೇರಿದೆ ಅದನ್ನ ತೆಗಿಬೇಕು. ಮೀಸಲಾತಿ ಪ್ರಮಾಣ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ರಾಜ್ಯದಲ್ಲಿ ಮಾಡಬೇಕು. ಆಗ ಎಲ್ಲ ಹಿಂದುಳಿದ ವರ್ಗದವ್ರಿಗೂ ಕೂಡ ನ್ಯಾಯ ಸಿಗ್ಸ ಕೊಡ್ಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜಾತಿ ಗಣತಿಯನ್ನ ಎಲ್ಲ ಹಿಂದುಳಿದ ವರ್ಗದವರು ಸ್ವಾಗತಿಸಬೇಕು, ಅದನ್ನ ಬೆಂಬಲಿಸಬೇಕು. ಈಗಾಗಲೇ ಒಮ್ಮೆ ನಾವು ಜಾತಿ ಗಣತಿ ಮಾಡಿದ್ವಿ, ಆದ್ರೆ ಹತ್ತು ವರ್ಷಗಳಾಗೋಗಿದೆ, ಸಂಖ್ಯೆಗಳು ಸರಿ ಇಲ್ಲ, ವೈಜ್ಞಾನಿಕವಾಗಿಲ್ಲ, ದತ್ತನೆಲ್ಲ ಏನೇನೋ ಟೀಕೆಗಳನ್ನ ಮಾಡಿ ಆ ಅದು ನೀವು ಜಾರಿಗೆ ಬಂದವರಂಗ್ ಮಾಡಿದ್ದಾರೆ. ನಮ್ಮ ಸರ್ಕಾರ ಕೂಡ ಎಲ್ಲರ ವಿಶ್ವಾಸನ ತೆಗೆದುಕೊಂಡು ಜಾತಿ ಗಣತಿ ವರದಿ ಮಾಡ್ಬೇಕು. ಯಾರಿಗೂ ಕೂಡ ಅನ್ಯಾಯ, ಯಾರಿಗೂ ಕೂಡ ನಿರಾಸೆ ಆಗ್ಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಇನ್ನೊಂದು ಜಾತಿ ಜಾತಿ ಗಣತಿಯನ್ನ ಮಾಡಕ್ ಹೊರಟಿದೆ. ಈಗ ಆಗಸ್ಟ್ ಅಲ್ಲಿ ಶುರುವಾಗಿ ಸೆಪ್ಟೆಂಬರ್ ಸೆಪ್ಟೆಂಬರ್ ಅಲ್ಲಿ ಶುರುವಾಗಿ ಎರಡ್ ಮೂರ್ ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಆಗ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಜಾತಿಯನ್ನ ಸರಿಯಾಗಿ ಅದ್ರೊಳಗೆ ನಮೂದನೆ ಮಾಡಿ, ಆಗ ನಿಮ್ಮ ಜನಸಂಖ್ಯೆ ಕೂಡ ಸರಿಯಾಗಿ ಬರುತ್ತೆ. ಅಕಸ್ಮಾತ್ ಜನಸಂಖ್ಯೆ ಸರಿಯಾಗಿ ಬರ್ದೇ ಹೋದ್ರು ಕೂಡ ನೀವು ಅದಕ್ಕೆ ಆಧಾರ್ ಕಾರ್ಡ್ ಪಡ್ಕೋಬೇಕಾಗಿಲ್ಲ. ಯಾಕೆಂದ್ರೆ ಗಣತಿ ಅನ್ನೋದು ಪ್ರತಿ ವರ್ಷ ಆಗುತ್ತೆ. ಈಗ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಆಗ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿ ಮಾಡಿದಾಗ ಜನಸಂಖ್ಯೆ ನಿಮ್ದು ಎಷ್ಟಿದೆ ಅಕಸ್ಮಾತ್ ತಪ್ಪಾಗಿದ್ರೆ ಅದು ಸರಿ ಹೋಗುತ್ತೆ. ಆದ್ರೆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಹೆಚ್ಚಳ ಮಾಡೋದಿಲ್ಲ. ಮೀಸಲಾತಿ ಹೆಚ್ಚಳ ಮಾಡೋದು ನೀವು ಎಷ್ಟು ಹಿಂದುಳಿದಿರ ಅನ್ನೋದ್ರ ಆಧಾರದ ಮೇಲೆ ನಿಮ್ಗೆ ಉದ್ಯೋಗ ಸರಿಯಾಗಿ ಸಿಗ್ತಿಲ್ವಾ, ಪ್ರಾಥಮಿಕ ಸಿಗ್ತಿಲ್ವಾ, ಶಿಕ್ಷಣದಲ್ಲಿ ಹಿಂದಿದ್ದೀರಾ, ಆರ್ಥಿಕವಾಗಿ ಹಿಂದಿದ್ದೀರಾ, ಸಾಮಾಜಿಕವಾಗಿ ಹಿಂದುಳಿದಿದ್ದೀರಾ, ಅದರ ಆಧಾರದ ಮೇಲೆ ಮೀಸಲಾತಿ ಜಾಸ್ತಿ ಮಾಡೋದು. ಹಾಗಾಗಿ ಜನಸಂಖ್ಯೆ ಬಗ್ಗೆ ತ- ಹೆಚ್ಚು ತಲೆ ಕೆಡಿಸ್ ತಲೆ ಕೆಡಿಸ್ಕೊಳ್ಬೇಕೇ ಬೇ- ಬೇಡಿ. ನಿಮ್ಮ ಸ್ಥಿತಿಗತಿಗಳನ್ನ ನೋಡಿ ಅವರು ಮೀಸಲಾತಿ ಜಾಸ್ತಿ ಮಾಡ್ತಾರೆ. ಆದ್ರೆ ಎಲ್ಲರಿಗೂ ಮೀಸಲಾತಿ ಜಾಸ್ತಿ ಆದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಎಲ್ಲರಿಗೂ ನ್ಯಾಯ ಸಿಗುತ್ತೆ. ಹಾಗಾಗಿ ಜಾತಿ ಗಣತಿಯನ್ನ ನೀವೆಲ್ಲರೂ ಬೆಂಬಲಿಸಿ ಮತ್ತೆ ಅದಕ್ಕೋಸ್ಕರ ಹೋರಾಟ ಮಾಡಿ, ಅದರಿಂದ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇವತ್ತಿತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗೆ ಕಾಳಿಕಾಂಬ ಟ್ರಸ್ಟ್ ಅವರಿಗೆ ಮತ್ತೆ ನಮ್ಮ ನಂದಿಗುಂದ ಗ್ರಾಮಸ್ಥರು ಎಲ್ಲರಿಗೂ ಕೂಡ.